ನಿಮ್ಮ ಹಸ್ಬೆಂಡ್ ಏನು ಹೇಳಿದ್ರು ನಿಮ್ಮ ಪಾತ್ರ ನೋಡಿ, ನಿಮ್ಮ ಸಿನಿಮಾ, ನಿಮ್ಮ ನಟನೆ ನೋಡಿ, ಸಿನಿಮಾ ನೋಡಿ ಏನು ಹೇಳಿದ್ರು ನಿಮ್ಮ ಹಸ್ಬೆಂಡ್ ಅಂತ ಹೇಳಿ? ರಿಯಲ್ ಲೈಫಲ್ಲಿ ಪೊಲೀಸ್ ಆಗಬೇಕಿತ್ತು ನೀವು ಆ್ಯಕ್ಚುಲಿ, ಎಲ್ಲ ಆಸೆ ಇತ್ತು.
ತುಂಬ ಖುಷಿ ಪಟ್ರು. ಹೌದು, ತುಂಬ ಆಸೆ ಇತ್ತು. ನನ್ನ ಸಣ್ಣ ವಯಸ್ಸಿಂದ ನನ್ನ ಕಾಲೇಜಿಗೆ ಬರೋವರೆಗೂ ನನ್ನ ಆ್ಯಂಬಿಷನ್ ಅದು ಆ್ಯಕ್ಚುಲಿ. ಬಟ್ ಆಗ್ಬಿಡುತ್ತೆ ಒಂದೊಂದು ಸಲ, ದಾರಿಗಳು ಬದಲಾಗುತ್ತೆ. ನಾನು ಕಲಾವಿದೆ ಆದೆ, ನನ್ನ ಒಂದು ಈ ಕಡೆ ನಟನೆ ಕಡೆಗೆ ನನ್ನ ಒಂದು ಗಮನ ಎಲ್ಲ ಹೋಯಿತು. ಸೊ ಹಾಗಾಗಿ ಅದಾಗಕ್ಕಾಗಲಿಲ್ಲ. ಬಟ್ ನಾನು ತುಂಬ ಸ್ಪೋರ್ಟ್ಸಲ್ಲೆಲ್ಲ ಇದ್ದೆ. ನನ್ನ ಮಾತು ಎಲ್ಲನೂ, ನಾನು ಸಣ್ಣವಳಿದ್ದಾಗ ನಾನು ಇಷ್ಟು ಮಾತಾಡ್ತಿರ್ಲಿಲ್ಲ, ತುಂಬ ಹೆದರ್ತಿದ್ದೆ. ನಮ್ಮನೇಲೆಲ್ಲ ಏನು ನೀನು ಏನೋ ಆಗ್ಬೇಕಂತೀಯ ಮತ್ತು ಹೆಂಗೋ ಇದೀಯಾ ಅಂತೆಲ್ಲ ಹೇಳ್ತಿದ್ರು. ಬಟ್ ಆ ಒಂದು ಆಸೆನ ನಾನು ಗಿರಿಜಾ ಆಗಿ ಆ ಆಸೆನ ಪೂರೈಸ್ಕೊಂಡಿದ್ದೀನಿ. ಸೊ ನನ್ನ ಮನೇಲಿ ನನ್ನ ಗೆಲುವನ್ನ ನಾನು ಇದನ್ನು ಎಲ್ಲ ಕಡೆ ಹೇಳ್ತಿರ್ತೀನಿ. ನನ್ನ ಗೆಲುವನ್ನ ನಾನು ಏನು ನಿರೀಕ್ಷೆಯಲ್ಲಿದ್ನೋ ಅದಕ್ಕಿಂತ ಹೆಚ್ಚು ನನ್ನ ಸುತ್ತ ಇದ್ದವರೆಲ್ಲ ನನ್ನ ಗೆಲುವನ್ನ ಕಾದಿದ್ರು. ಸೊ ನನಗಿನ್ನ ಜಾಸ್ತಿ ಸಂಭ್ರಮ ನನ್ನ ಸುತ್ತ ಇದ್ದವ್ರಿಗೆ, ನನ್ನ ಫ್ಯಾಮಿಲಿ, ನನ್ನ ತಂದೆ ತಾಯಿ, ತಂಗಿ, ನನ್ನ ಹಸ್ಬೆಂಡ್, ನನ್ನ ಫ್ರೆಂಡ್ಸ್ ಎಲ್ಲರಿಗೂ. ಇಲ್ಲ, ಯಾವಾಗಲೂ ನನಗೆ ಅವರು ಒಂದು ಎನರ್ಜಿನ ತುಂಬ್ತಿದ್ರು. ಪ್ರಿಯಾ, ಇಷ್ಟು ಕಾದಿದ್ಯಾ, ನಿನಗೆ ಒಳ್ಳೇದಾಗೇ ಆಗುತ್ತೆ, ನಿನಗೆ ಬಂದೇ ಬರುತ್ತೆ, ನೋಡ್ಕೊ, ನೀನೇ ಇದನ್ನು ನೆನಪು ಮಾಡ್ಕೋತೀಯ ಅಂತ. ಸೊ ಹೌದು, ಕಾದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅನ್ನೋದಕ್ಕೆ ನಾನೇ ದೊಡ್ಡ ಉದಾಹರಣೆ. ಇದನ್ನು ನಾನು ವಾಪಸ್ ಎಲ್ಲರಿಗೂ ಹೇಳ್ತಿರ್ತೀನಿ. ಸೊ ಹೆಚ್ಚಿನ ಸಂಭ್ರಮ ನನ್ನ ಫ್ಯಾಮಿಲಿಲಿ ನಡೀತಾ ಇದೆ.
ಓಕೆ, ಈ ನೋವು, ಅವಮಾನ, ಸಂಕಟ, ಇನ್ನೊಬ್ರು ಏನೋ ಹೇಳೋದು, ಕಾಲು ಎಳೆಯೋದು, ಇನ್ನು ಹಿಂಸೆ ಮಾಡೋದು, ಇವನ್ ನಿಮ್ಮಲ್ಲಲ್ಲ, ನಮ್ಮಲ್ಲೂ ಇದೆ, ನಮ್ಮ ಫೀಲ್ಡ್ಗಳಲ್ಲಿ ಇರುತ್ತೆ, ಎಲ್ಲ ಫೀಲ್ಡ್ಗಳಲ್ಲಿ ಇರುತ್ತೆ. ಇದೇನಾದ್ರು ಅನುಭವಿಸಿದ್ದಿದೆಯಾ? ಆ ಥರದ್ದು ಏನಾದ್ರು ನೋವಿನ ವಿಚಾರ ಇದೆಯಾ ಈ ಸಂತೋಷದ ಸಂದರ್ಭದಲ್ಲಿ? ಯಾಕಂದ್ರೆ ನೀವು ಸ್ಫೂರ್ತಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಮಾತುಗಳು ಏನಾದ್ರು ಇದ್ರೆ ಹೇಳ್ಕೋಬಹುದಾ ಅಂತ ಹೇಳಿ.
ನಾನು ಜಾಸ್ತಿ ಏನನ್ನು ಹಂಚ್ಕೊಳ್ಳಲ್ಲ. ತುಂಬ ಹಂಚ್ಕೊಳ್ಳೋದಾದರೆ ತುಂಬ ಸಂತೋಷದ ವಿಷಯನಷ್ಟೇ ಹಂಚ್ಕೋತೀನಿ, ಅದು ಕಮ್ಮಿ. ಸೊ ಬಟ್ ಒಂದು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಅವಮಾನ ಮತ್ತು ನೋವು, ದುಃಖ, ಕಷ್ಟ ಎಲ್ಲ ಇಲ್ಲ ಅಂತಂದರೆ ನಮಗೆ ನಾವಿನ್ನೂ ಏನು ಅದರ ಆ ಜಾಗಕ್ಕೆ ಬಂದಿಲ್ಲ ಅಂತ. ಅಂದರೆ ಪರೀಕ್ಷೆ ಯಾವಾಗ ಜಾಸ್ತಿ ನಡೆಯುತ್ತೆ ಅಂತಂದರೆ, ನಾವು ಅರ್ಹರಿದ್ದೀವಿ ಅನ್ನುವಾಗ ಮಾತ್ರ ಪರೀಕ್ಷೆಗಳು ನಮ್ಮನ್ನು ಫೇಸ್ ಮಾಡುತ್ತೆ. ಇನ್ನೂ ಸಿಕ್ಕಿಲ್ಲ ಅಂತ ಅಂದರೆ ಅಥವಾ ಇನ್ನೂ ಯಾರೂ ಫೇಸ್ ಮಾಡಿಲ್ಲ ಅಂತಂದರೆ, ನನ್ನ ಒಂದು ನಂಬಿಕೆ ಇದು. ಸೊ ನಾವಿನ್ನೂ ಅರ್ಹರಾಗಿಲ್ಲ. ಲೈಫ್ನಲ್ಲಿ ಒಂದು ಫೈನ್ ಆಗಬೇಕಾದ್ರೆ, ಒಂದು ಪಾಲಿಷ್ ಆಗುವಾಗ ಬೇಕಾಗುತ್ತೆ ಒಂದಷ್ಟು ಪ್ರಾಸೆಸ್ಸು. ಸೊ ಇದನ್ನೆಲ್ಲ ನಾನು ಆ ಪ್ರಾಸೆಸ್ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಾನು ಅದನ್ನು ತಪ್ಪು ಅಂತಲೂ ಹೇಳಲ್ಲ ಅಥವಾ ಅದು ಅಯ್ಯೋ ಅಂತಲೂ ಹೇಳಲ್ಲ. ನಾನು ಅದು ಅಷ್ಟೇ ಪಾಸಿಟಿವ್ ಆಗಿ ನಾನು ಅದನ್ನು ತಗೋತೀನಿ. ಸೊ ಅವಮಾನ ನನಗಂತೂ ತುಂಬ ಒಂದಷ್ಟು ಕಲಿಯುವಾಗ ಎಲ್ಲ ಅವಮಾನಗಳು ಎಲ್ಲ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.